ಹೆಂಗಿದೆ ಸರ್ ಚಿಕ್ಕೋಡಿಯಲ್ಲಿ ಎಲೆಕ್ಷನ್?
Chikkodi ಎಲೆಕ್ಷನ್ ಈಗ ಕಾವು ಹಿಡಿದಿದೆ ಸರ್.
ಕಾವು ಜೋರಾಗ್ತಿದೆ, ಬಿಸಿಲು ಜೋರ, ಎಲೆಕ್ಷನ್ ಜೋರ?
ಬಿಸಿಲು ಜೋರಿದೆ, ಎಲೆಕ್ಷನ್ ಜೋರಾಗುತ್ತೆ ಸರ್. ಈಗ
ನಿಮ್ಮ ಒಲವು ಯಾವ ಪಕ್ಷದ ಪರವಾಗಿದೆ ಸರ್?
ನಮ್ಮ ಒಲವು ಪಕ್ಷೇತರ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ IAS ಅಧಿಕಾರಿ ಅವರು.
ಅವ್ರು ಯಾಕೆ ಸರ್? ಬಿಜೆಪಿ ಇದ್ದಾರೆ, ಕಾಂಗ್ರೆಸ್ ಇದ್ದಾರೆ, ಎರಡು ರಾಷ್ಟ್ರೀಯ ಪಕ್ಷವನ್ನ ಬಿಟ್ಟು ಪಕ್ಷೇತರ ಅಭ್ಯರ್ಥಿ ಯಾಕೆ ಸರ್?
ಪಕ್ಷೇತರ ಅಭ್ಯರ್ಥಿ ಯಾಕಂದ್ರೆ ಅವರು ಒಬ್ಬರು IAS ಅಧಿಕಾರಿಯಾಗಿ ಈಗಾಗಲೇ ಪಾರ್ಲಿಮೆಂಟಲ್ಲಿ ಅವರು 7 ವರ್ಷ ಅಲ್ಲಿ ಸರ್ವಿಸ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾವ ಅನುದಾನ ಯಾವ ಟೈಪ್ ಅಲ್ಲಿ ಜನರಿಗೆ ಮುಟ್ತಾವ ಅನ್ನೋದು ಅವ್ರಿಗೆಲ್ಲ ಗೊತ್ತಿದೆ ಸರ್. ಅದು ಅದಕ್ಕೆ ಅವರು ಇಲ್ಲಿ ಪಕ್ಷೇತರ ಚಿಕ್ಕೋಡಿ ಲೋಕಸಭಾದಲ್ಲಿ ಎಲೆಕ್ಷನ್ ನಿಂತು ಪಕ್ಷರಾಗಿ ಅಭ್ಯರ್ಥಿ ನಿಂತಿದ್ದರು.
ಹ್ಮ್ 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 ಹ್ಮ್
ಆ chikkodi lok sabha 8 ಕ್ಷೇತ್ರ ಬರ್ತದೆ ಸರ್. ಇಲ್ಲಿ 8 ಕ್ಷೇತ್ರದಲ್ಲಿ ಅವರು ಆರಿಸಿ ನಾವು ಕೊಟ್ಟಿವಂದ್ರೆ 8 ಕ್ಷೇತ್ರ ಅಭಿವೃದ್ಧಿ ಆಗ್ತಾವಂತ ನಮ್ಗೆ ನಂಬಿಕೆ ಇದೆ ಸರ್.
ಹ್ಮ್ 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 ಹ್ಮ್
ಮತ್ತು ಅವರು ಮಾಡೇ ಮಾಡ್ತಾರಂತ ನಮ್ಗೆ ಭರವಸೆ ಇದೆ ಸರ್.
ಸರ್, ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ ಗ್ಯಾರಂಟಿ ಯೋಜನೆ ಒಳಗೆ ಈಗ ಎಲ್ಲ 5 ಯೋಜನೆ ಅನುಕೂಲ ಆಗಿದಾವೆ. ಆದ್ರೂ ಇದು ಲೋಕಸಭಾ ಇರೋದ್ರಿಂದ ನಾವು ಪಾರ್ಲಿಮೆಂಟ್ಗೆ ಒಬ್ಬ ಒಳ್ಳೆಯ ವ್ಯಕ್ತಿನ, ಅನುಭವ ವ್ಯಕ್ತಿ ಇದ್ದರು, ಮುಂದೆ ಇಲ್ಲಿ ಯಾರು ಅಂಥ ವ್ಯಕ್ತಿ ಪಾರ್ಲಿಮೆಂಟ್ಗೆ ಸೂಕ್ತ ವ್ಯಕ್ತಿ ಅಂತ ನಾವು ಹೇಳ್ಬೋದು sir.
ಹ್ಮ್ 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 Yes sir, thank you. Modi ಆಡಳಿತ ಇಷ್ಟ ಆಯ್ತಾ ಸರ್ ನಿಮಗೆ?
ಮೋದಿ ಆಡಳಿತ ನಮಗೇನು ಇಷ್ಟ ಆಗಿರಲಿಲ್ಲ.
ಹ್ಮ್
ಅದಕ್ಕೆ ಅಲ್ಲಿ ಮ್ಯಾಲೆ ಮೋದಿ ಆಡಳಿತ ಇಷ್ಟ ಇಲ್ಲ, ಇಂಥ ವ್ಯಕ್ತಿನ ಆಸೆ ಕೊಟ್ಟರೆ ನಮ್ಗೆ 8 ಕ್ಷೇತ್ರಕ್ಕೆ ಏನಾದ್ರು ಒಂದು ಅಭಿವೃದ್ಧಿ ಆಗ್ತೈತಿ ಅನ್ನೋದು ನಮಗೊಂದು ಆಸೆ ಇದೆ sir.
Thank you sir, thank you.
Yes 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 thank you.
ನಮಸ್ಕಾರ ಸರ್, ಆರಾಮ?
ನಮಸ್ಕಾರ, ಆರಾಮ ಸರ್.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರಿ?
ಅವರು ಶೇಂಬರ್ ಶಂಭು ಕಲ್ಲೋಳಿಕರ್.
ಶಂಭು ಕಲ್ಲೋಳಿಕರ್. ಯಾಕೆ ಸರ್ ಪಕ್ಷೇತರ ಅಭ್ಯರ್ಥಿ? ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ ಇದ್ದವ್ರೆ.
ಅಂದ್ರೆ ಸ್ವಲ್ಪ ಜರ ಅವ್ರಿಗೆ ಮಾಹಿತಿ ಅದ ಐತ್ರಿ, ಆ ಥರ ಸಂಬಂಧ ಅವರಿಗೆ ಮಾಡೋದು.
ವೆಲ್ ಎಜುಕೇಟೆಡ್, ಒಳ್ಳೆ ಅಧಿಕಾರವನ್ನ ಅನುಭವಿಸಿದವರು ಎನ್ನುವಂತ ಕಾರಣಕ್ಕಾಗಿ ಅವ್ರಿಗೆ ಮತವನ್ನ ಚಲಾಯಿಸ್ತಾ ಇದ್ದೀರಾ?
ಹಾಂ ಹಾಂ, ಹೌದು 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 ಸರ್, ಹೌದು ಸರ್, ಕರೆಕ್ಟ್.
ಹ್ಮ್ ಹ್ಮ್ ಕರೆಕ್ಟ್.
ಹಾಂ,
ಈಗ ಮೋದಿ ಆಡಳಿತ ನಿಮ್ಗೆ ಇಷ್ಟ ಆಗ್ಲಿಲ್ವಾ?
ಇಲ್ಲ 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 ಸರ್, ಒಟ್ಟೆ ಇಲ್ಲ, ಒಟ್ಟೆ ಇಲ್ಲ.
ಆಯ್ತಾ? ಇಲ್ಲ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು?
ಇದಾವ್ರಿ ಇದಾವ್ರಿ ಒಬ್ಬ ಖರೆ ಜರ ಸ್ವಲ್ಪ ಇವರ ಚಲೋ ಅನ್ಸಿರ, ಆ ಥರ ಸಂಬಂಧ ಕಲ್ಲೋಳಿಕರ್ ಸಾಹೇಬ್ರಿಗೆ ಈ ಸಲ ಓಟ್.
ಹ್ಮ್ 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 ಈಗ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಚಿವರಾಗಿರುವಂತ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ, ಸಚಿವರ ಮಗಳಿಗೆ ಯಾಕೆ ಟಿಕೆಟ್ ಕೊಡಬೇಕಿತ್ತು ಎನ್ನುವಂತ ಪ್ರಶ್ನೆ ಕೂಡ ಉದ್ಭವಿಸಿತ್ತು. chikkodi ಭಾಗದಲ್ಲಿ ಒಳ್ಳೆ ಕಾಂಗ್ರೆಸ್ನ ನಾಯಕರು ಬೇರೆ ಕೂಡ ಇದ್ರು, ಯಾಕೆ ಅವ್ರಿಗೆ ಸಿಕ್ತು ಅಂತ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಅಂದ್ರೆ ಅವ್ರು ಸತೀಶ್ ಸಾಹೇಬ್ರದಿಂದ ಅವ್ರ ರಾಜಕೀಯ ಅವರು ಇದಾದ ಮಾಡ್ತಾರಂತಂದು ಅವ್ರ ಸಂಬಂಧ ಸಿಕ್ಕಿರ್ಬೋದು ರೀ ಅವ್ರಿಗೆ.
ಕುಟುಂಬ ರಾಜಕಾರಣ ಅಂತೀರಾ ನೀವು?
ಹಾಂ, ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣ ಆ ಥರ ಸಂಬಂಧ. ಈಗ ಅವರಲ್ಲಿ ಅವರು ಅಪ್ಪರ ಅಧಿಕಾರಿ ಇದ್ದಾರೆ.
ಹ್ಮ್
ಇಲ್ಲಿ ನೋಡ್ರೆ BJP ಅವ್ರ ಒಳಗೆ ಅವ್ರ ಶಶಿಕಲಾ ಜೊಲ್ಲೆ ಅವ್ರು MLA ಇದಾರು, ಪ್ರಕಾಶ್ ಹುಕ್ಕೇರಿ ಅವ್ರ ಮನ್ಯಾಗ ಅವ್ರು MLA ಇದಾರು.
ಹ್ಮ್ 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 ಹ್ಮ್
ಅದ್ರ ಸಂಬಂಧ ಬದಲಾವಣೆ ಸಂಬಂಧ ಇವ್ರು ಸ್ವಲ್ಪ.
ನೀವು ಬದಲಾವಣೆ ಬಯಸ್ತೀರಾ, ಪಕ್ಷೇತರ ಅಭ್ಯರ್ಥಿನ ಗೆಲ್ಸ್ಕೊಂಡು ಬರ್ತೀರಾ?
ಹೌದು. ಹಾಂ,
ಎಷ್ಟು ಲೀಡ್ ಕೊಡ್ತೀರಾ ಸರ್?
ಏನೋ ಒಂದು ಸ್ವಲ್ಪ ತಡೆ ಬರ್ಬೋದು.
ಸ್ವಲ್ಪ ಲೀಡ್ ಕೊಟ್ಟು ಗೆಲ್ಸ್ಕೊಂಡು ಬರ್ತೀರಾ.
ಹಾಂ,
Thank you sir ಮಾತಾಡೋದಕ್ಕೆ. ನಿಮ್ಮ ಹೆಸರು?
ಪ್ರವೀಣ್ ತಮ್ಮನವ್ರಂತ.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.